ಲೈವ್ ಬಿಟ್ಟಿಲ್ಲ ಅಲ್ಪ ನೀ.
ಬಿಡ.
ಬಿಟ್ಟಿಲ್ಲ, ಬಂದಿಲ್ಲ. ಅವನಿಟ್ಟೇನ? ಬರ್ತದೆ.
ಹಲೋ, ವೀಣಾ ಮಳಗಿ ಅವ್ರಿಗೆ ಸ್ವಾಗತ. ಊಟ ಆಯ್ತಾ ವೀಣಾ ಅವರೇ? ವೀಣಾ ಮಳಗಿ ಅವರಿಗೆ ಸ್ವಾಗತ. ಊಟ ಆಯ್ತಾ ವೀಣಾ ಅವರೇ? ಏನು ಊಟ ಮಾಡಿದ್ರಿ ವೀಣಾ ಅವರೇ? ಸ್ವಾಗತ. ಏನು ಊಟ ಮಾಡಿದ್ರಿ? ನೈಟ್ ವಾಕಿಂಗ್ ಹೋಗಿದ್ದೀವಿ, ನೀವು ಬರ್ತಾ ಇದ್ದೀರಾ? ಬನ್ನಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ವಾಕಿಂಗ್ ಹೋಗ್ತಾ ಇದ್ದೀವಿ. ಒಳಿತು ಮಾಡು ಮನುಷ್ಯ, ನಿನಗಿರೋದು ನೂರು ದಿವಸ. ಒಳಿತು ಮಾಡು ಮನುಷ್ಯ, ನಿನಗಿರೋದು ನೂರು ದಿವಸ. ಹೆಸರಿಗಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ನಿನ್ನ ಹೇಳ್ತಾರ, ರಕ್ತದ ಹೇಳ್ತಾರ.
I I I.
ಹಾಂ, ಆಗ್ಬಿಟ್ಟದ್ರೆ ಆಯ್ತು. ಹ್ಞೂ. ಹಲೋ ಫ್ರೆಂಡ್ಸ್, ಊಟ ಆಯ್ತಾ?
ಹಲೋ ಫ್ರೆಂಡ್ಸ್, ಊಟ ಆಯಿತಾ? ವಾಕಿಂಗ್ ಹೊರಟಿದ್ದೀವಿ, ಮಾತಾಡಿ, ಕಮೆಂಟ್ ಮಾಡಿ. ನೋಡಿ ನೋಡಿ, ಇದು ನಮ್ಮ ಏರಿಯಾ. ನೋಡಿ, ಇದು ನಮ್ಮ ಏರಿಯಾ. ಇಲ್ಲೆಲ್ಲ ವಾಕಿಂಗ್ ಮಾಡ್ತೀವಿ ರಾತ್ರಿ, ಬೆಳಗ್ಗೆ ವಾಕಿಂಗ್ ಮಾಡ್ತಿರ್ತೇವೆ. ನೀವು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಊಟ ಆದಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತೀವಿ ಇಲ್ಲಿ. ಈ ಏರಿಯಾದಲ್ಲಿ ಶಾಂತ ಇರುತ್ತೆ ಇಲ್ಲಿ ವಾತಾವರಣ, ಏರಿಯಾ ನೋಡಿ. ನೀವು ಬನ್ನಿ ವಾಕಿಂಗ್ಗೆ. ಇವನು ನಮ್ಮ ಮಗ, ಇವನು ಕೂಡ ಬಂದಿದ್ದಾನೆ ವಾಕಿಂಗ್ಗೆ. ಹಾಯ್ ಮಾಡಪ್ಪಿ.
ಹಾಯ್.
ಇವನು ಕೂಡ ವಾಕಿಂಗ್ ಬಂದಿದ್ದಾನೆ. ಸಪೋರ್ಟ್ ಮಾಡಿ ಚಾನಲ್ಗೆ. ಎಲ್ಲ ಶಾಂತ ಇರುತ್ತೆ ಎಷ್ಟೊತ್ತಿನಲ್ಲಿ. ನೀವು ಕೂಡ ನಮ್ಮ ಜೊತೆ ವಾಕಿಂಗ್ ಬನ್ನಿ. ಇದು ಕೃಷ್ಣೇಂದ್ರ ಮಠ ಅಂತ ಹಳೆ ಹುಬ್ಬಳ್ಳಿಯಲ್ಲಿ. ಲೈಕ್ ಮಾಡಿ ಸರ್, ಲೈಕ್ ಮಾಡಿ. ವೀಣಾ ಅವರು ಲೈಕ್ ಕಳಿಸಿದ್ದಾರೆ. ಊಟ ಆಯ್ತಾ ಅಂತ ಕೇಳಿದರೆ ಊಟ ಆಗಿದೆ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಇಲ್ಲ ತೆಗ್ ತೆಗ್ದಿದ್ದಾರೆ. ಹಾಗೆ ಹೋಗ್ತಾ ಇದ್ದೀವಿ ವಾಕಿಂಗು. ಹ್ಞೂ
ಮತ್ತೇನಪ್ಪ ಮೀಟ್ ಮಾಡ.
ನೋಡಿ, ಒಂದು ಬೇಜಾರಾಯ್ತು ಅಂತ ಮನೆಗೆ ಹೋಗ್ತಾ ಇದ್ದೀನಿ ನಮ್ಮ ಮಗ. ನಾನು ಹಾಗೆ ವಾಕಿಂಗ್ ಮಾಡ್ತಾ ಇದ್ದೀನಿ.
ನನಗೂ ನೆಗಡಿ ಆಗ್ಯದ ರೀ, ಆದರೂ ವಾಕಿಂಗ್ ಮಾಡಿಕೊಂಡು ಸ್ವಲ್ಪ ಹಾಗೆ ಊಟ ಆದಮೇಲೆ ವಾಕಿಂಗ್ ಮಾಡೋದು, ಸ್ವಲ್ಪ ಲೈವಲ್ಲಿ ಬರೋದು. ರಾತ್ರಿ ಹತ್ತು ಹತ್ತರ ಇವತ್ತು ಲೇಟ್ ಆಯಿತು ಬರೋದು ವಾಕ್ ಲೈವ್ಗೆ. ಹಲೋ ಫ್ರೆಂಡ್ಸ್, ಮೆಸೇಜ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಪವನ್ ಅವರೇ, ಹೊರಗಡೆ ಬಂದಿದ್ವಿ ವಾಕಿಂಗ್ಗೆ, ಲೈವ್ ಇಟ್ಟಿದ್ವಿ ಅಂದ್ರೆ ಮಠದ ಮುಂದೆ ಕೂತ್ಕೊಂಡೆ. ಊಟ ಆಯಿತು, ನಿಂದು? ನಿಂದು ಊಟ ಆತ? ನಮ್ಮ ಏರಿಯಾದಾಗ ವಾಕಿಂಗ್ ಬಂದಿದ್ವಿ, ಹಂಗೆ ಸ್ವಲ್ಪ ಚಾಲು ಇಟ್ಟೆ ಮಾತಾಡ್ಲತ್ತಿದ್ದೆ. ಮನ್ಯಾಗಿದ್ದೇನೆ, ಹೊರಗಿದ್ದೆ? ಮನ್ಯಾಗಿದ್ದಿ? ನೋಡಪ್ಪ ಮಠ, ಕೃಷ್ಣೇಂದ್ರ ಮಠ. ನಮಸ್ಕಾರ ಮಾಡ ರಾತ್ರಿ ಮಲ್ಕೊಳ್ಳೋ ಮುಂದೆ. ಎಷ್ಟು ಶಾಂತ ಅದ ನೋಡ ಬೇರೆ ಇಲ್ಲಿ ರಾತ್ರಿ ಹನ್ನೊಂದಾಗ್ಯದ ಈಗ. ಮತ್ತೆ ಕೆಲಸ ಕೆಲಸ ಜೋರವನೇ? ಆರಾಮ ಇದ್ದಿಲ್ಲಪ್ಪ, ಆರಾಮಾಗಲ್ತ ಇನ್ನೂ ಒಂದು ಸ್ವಲ್ಪ ನೆಗಡಿ ಕೆಮ್ಮು. ಅದಕ್ಕೆ ಮೊನ್ನೆ ನಾನು ರಾಮದುರ್ಗಕ್ಕೆ ಹೋಗಿ ಬರಲಿಲ್ಲ, ಆರಾಮಿದ್ದಕ್ಕೆ. ನೆಗಡಿ ಕೆಮ್ಮು ಅದಕ್ಕೆ ರಾಮದುರ್ಗ ಬರಲಿಲ್ಲ, ಕಡಿಮೆ ಆಗಿತ್ತೆ ಮತ್ತೆ ಚಾಲೂ ಆಗ್ತಂತೇಳಿ.
ತೋರ್ಸೀನಿ ತೋರ್ಸೀನಿ ತೊಗೊಂಡೇನಿ ತೊಗೊಳತೀನಿ. ಸ್ವಲ್ಪ ಜ್ವರ ಕಡಿಮೆ ಆಗದ, ಕೆಮ್ಮ ನೆಗಡಿ ಹೋಗಲ್ತ. ಹಂಗೆ ಅಡ್ಡಾಡ್ಕೋತ ಸ್ವಲ್ಪ ಹೋದ್ ಮಾರ್ಕೆಟ್ ಬಂದ್ಬಿಡ್ತದೆ ಈಗ. ಆರಾಮಿದಾರ ಅಪ್ಪ ಅಮ್ಮ ಇಬ್ರು? ಏನಂತಾರ ಗುರುವರು? ಹಲೋ ವೇಣು, ಮತ್ತೇಂತಿಪ್ಪ? ಲೇಟ್ ಆತ್ ನೋಡಿ ಇವತ್ತು. ಸ್ವಲ್ಪ ಇಲ್ಲಿ ಹೊರಗೆ ಬಂದಿದ್ದು ಹಂಗೆ ಗಾಳಿಗೆ.
ಹೌದ್ ನೋಡಿ, ಲೇಟ್ ಆತಲ್ಲ. ಎಲ್ಲಿ ಊಟ ಮಾಡತ್ತಿ?
ಅನಿರುದ್ಧ ನೋಡಿಲ್ಲ, ಅನಿರುದ್ಧನ. ಏ ಅನಿರುದ್ಧ, ಅನ್ ಪವನ್ ಕರೀದ ನೋಡ, ಪವನ್. ಏ ಅನಿರುದ್ಧ, ಪವನ್ ಕರೀದ ನೋಡಲ್ಲ. ಪವನ್ ಅಣ್ಣ, ಪವನ್ ಅಣ್ಣ ಇಲ್ಲಿ ನಿಂತ ಹತ್ರ ಕಾಣಂಗಲ್ಲ.
ಹಾಯ್ ಅಣ್ಣ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾಪಿ. ಹಟ್ಟ ತೆಗಿ.
ಹಾಯ್ ಅಣ್ಣ, ಏನ್ ಮಾಡತ್ತಿ?
ಅವ ನಮ್ಮ ಮನೆಯವ್ರ ಮೊಬೈಲ್ ತೊಗೊಂಡು ಚಾಟ್ ಮಾಡಿದಾನ.
ನೋಡಣ್ಣ ಈಗ ಹಾಯ್ ಅಣ್ಣ.
ಮತ್ತೆ ಬಿಡು, ಊಟ ಆಯ್ತ? ಅವ ಹೈಟ ಆಗೋವಲ್ಲ ಅವ, ಹಂಗೆ ಅಷ್ಟ ಗಿಡ್ಡ ಅದ ನೋಡವ. ಅವ ಬೆಳಂಗೆ ಇಲ್ಲ ಅವ.
ಅಪ್ಪ.
ಪವನ ವೇಣು ಅಂತೇಳಿ ಅವ ನಮ್ಮ ಫ್ರೆಂಡ್, ನಮ್ದು ಕಂಪ್ನ್ಯಾಗಿದ್ದ ಅವನ ಭಾಳ ಆತ್ಮೀಯ ಮಗ ಇದ್ದಂಗ ಅವ. ವೇಣು ಅಂತೇಳಿ ಪವನ, ವೇಣು ಪ ಪವನ್ ಅಂತೇಳಿ ಅವನು. ಅವನು ನಮ್ಮ ಜೊತೆ ಕೆಲಸ ಬರ್ತಾನೆ, ಬ್ರದರ್ ಇದ್ದಂಗೆ ಅವ. ಪವನ್ ದೇಶಪಾಂಡೆ.
ಲೈನ್ ಮೇಲೆ ಇದ್ದಾನಲ್ಲ ಗೊತ್ತಿಲ್ಲ. ವೇಣು ಪವನ ದೇಶಪಾಂಡೆ ಅಂತೇಳಿ ಬ್ರದರ್ ಇದ್ದಂಗ ಅವ.
ಅಪ್ಪ ನೋಡ್ದೆ ನೋಡುತ್ತೆ ನೋಡು.
ಪವನ ವೇಣು ವೇಣು ಅಂತೇಳಿ ಅವ ಜರ್ಮನಿ ಒಳಗೆ ಇರ್ತಾನ. ಜರ್ಮನಿ ಅಂತ ಹೇಳ್ತಿದ್ನಲ್ಲ ವೇಣು ಅಂತ ಅವನ.
ನೋಡು.
ವೇಣು ಹಾಯ್ ಹಾಯ್ ಬ್ರೋ ಅಂತ ಹೇಳಿತ್ತ ನೋಡು ಪವನ.
ಅಪ್ಪ ಎಷ್ಟು ಬರ್ತೈತಿ ಮುಗಿತೈತಿ ಲೈವ್.
ಇಬ್ರು ಅಗ್ದಿ ಕ್ಲೋಸ್ ಇದ್ದವ್ರ ಸಿಕ್ಬಿಟ್ರ. ಇನ್ನೂ ಮುಗಿಯಂಗಿಲ್ಲ, ಲೇಟ್ ಆಗ್ತದೆ. ನೀವು ಮಲ್ಕೋತೀರ ಮಲ್ಕೋರಿ. ಹಾ, ಅವ ಇಲ್ಲ, ಅವ ಪವ- ಪವನ್, ಆ ಪವನ. ನಿನ್ನ ಇನ್ನೊಬ್ಬ ಪವನ್ ಇದಾನ, ಪವನ್ ಅಂತೇಳಿ ನಮ್ಮ ದೋಸ್ತ ಪವನ್ ಕಾಟ್ವಿ. ಮತ್ತೆ ಪವನ್ ದೇಶಪಾಂಡೆ ಅವ್ರು ಹೋದ್ರ ಕಾಣಿಸ್ತದ. ಪವನ್ ದೇಶಪಾಂಡೆ. ಹಾ, ಊಟ ಆಯ್ತಾ? ಊಟ ಆಯ್ತಾ ನಿಂದ? ಅಮ್ಮಂದು ಊಟ ಆಯ್ತಾ? ನಮ್ಮ ನಮ್ಮ ಇನಿ ಇವ್ರ ನಮ್ಮ ಅಣ್ಣನ ಹೆಂಡತಿ. ವಾ, ಎಲ್ಲಾರು ಒಮ್ಮೆ ಬಂದ್ಬಿಟ್ರೆ. ಬ್ಲೂ ಕೊಡೋದ ತಡಿ ಕೊಡ್ತೀನಿ.
ಹಾಂ, ನಮಸ್ಕಾರ ಪವನ. ಬ್ಲೂ ಕೊಡೋದೇನೋ ಗೊತ್ತಾಗತ್ತೆ ನನಗೆ, ಬಂತಲ್ಲ ಗೊತ್ತಾಗಲ್ಲ, ಕೊಟ್ಟಿನಿ. ಓ ಅಣಿಯವ್ರು, ನಮ್ಮ ವೈನಿಯವರು, ವೈನಿ. ಅಡುಗೆ ಏನು ಮಾಡಿದ್ರು ಅಂತ ಕೇಳಿತಾರೆ ಪವನ್, ಪವನ್ ದೇಶಪಾಂಡೆ. ನಮಸ್ಕಾರ ಪವನ್ ಕಾಟ್ವಿ. ಪವನ ಇಲ್ಲ, ಬಂದಿದ್ದೆ ಲಾಸ್ಟ್ ಟೈಮ್ ಊಟಕ್ಕೆ, ಗೊತ್ತಾ ನಿನಗೆ? ಮತ್ತದ ನೋಡಿ ಈಗ ನಾಳೆ ಆರ ಇದು ಆರಾಧನೆಗೆ ಪವನ್ ಅವರ ಇಲ್ಲೇ ಬಂದಿದ್ದೆ ಊಟಕ್ಕೆ. ಇನ್ನೊಂದು ಹದಿನೈದು ದಿವಸ ಬಿಟ್ಟು ಅದ ನೋಡಿಲ್ಲ ಆರಾಧನೆ ಊಟದ್ದು. ಪವನ್ ಕಾಟ್ವೆ, ಇಬ್ಬರು ಪವನ್ ಇದಾರೆ, ಅದಕ್ಕೆ ಅಡ್ರೆಸ್ ಹೇಳೈತೇನೆ ಪವನ್ ಕಾಟ್ವೆ ಅಂತೇಳಿ. ಯಾರಿದಾರ ಲೈವ್ ಒಳಗೆ ಏನೋ ಗೊತ್ತಿಲ್ಲ, ಯಾರು ಇದಾರೆ ಅಂತೇಳಿ. ಪವನ್ ಇದಾನ, ಆ ಪವನ್ ಇದಾನ, ವೇಣು ಇದಾನೆ. ಹಲೋ ಹಲೋ, ಬ್ಲೂ ಕೊಡಕ್ಕೆ ಹೋಗಿ ಲೈವ್ ಚಾಟ್ ಆಫ್ ಆಗ್ಬಿಟ್ಟಿತ್ತು, ಸಾರಿ, ಏನು ಗೊತ್ತಾಗಲಿಲ್ಲ ಅದು. ಬ್ಲೂ ಕೊಡ್ಲಿಕ್ಕೆ ಗೊತ್ತಾಗಲ್ಲ, ಅದಕ್ಕೆ ಲೈವ್ ಚಾಟ್ ಆಫ್ ಆಗ್ಬಿಟ್ಟಿತ್ತು. ನಾ ಏನೋ ಮಾಡ್ಲಿಕ್ಕೆ ಹೋದೆ.
ಯಾರಿದ್ದಾರೆ? ಪವನ, ವೇಣು. ಶ್ರೀ ದತ್ತ ಕೃಷ್ಣೇಂದ್ರ ಗುರುಗಳ ಮಾರ್ಗ, ಶ್ರೀ ದತ್ತ ಕೃಷ್ಣೇಂದ್ರ ಗುರುಗಳ ಮಾರ್ಗ, ಹಳೆ ಹುಬ್ಬಳ್ಳಿ ಕಿಲ್ಲಿ, ward number forty eight, Hubballi Dharwad ಮಹಾನಗರ ಪಾಲಿಕೆ. ಎಲ್ಲಾರು ಹೋದ್ರನ?